ಇನ್ನೂ ಹತ್ತು ಜನ ಬಂದಿದ್ರು ಸುಧಾಕರ್ನ ಬಗ್ಸಕ್ ಆಗ್ತಾ ಇರ್ಲಿಲ್ಲ. ಒಬ್ಬ ಅಹಿಂದ ವರ್ಗದ ಹುಡುಗ ನಲವತ್ತೈದು ವರ್ಷದ ಮೇಲೆ ಬಂದಿದ್ದಾನೆ ಅಂದ್ರೆ ನೀವು ಸಹಿಸ್ಕೊಳಕ್ ಆಗ್ತಾ ಇಲ್ಲ ಸ್ವಾಮಿ. ಯಾಕೆ ಸ್ವಾಮಿ ನೀವು ಸಹಿಸ್ಕೊಳಕ್ ಆಗ್ತಾ ಇಲ್ಲ? ಬಡವ್ರನ್ನ ಮೀಟ್ ಮಾಡಬಾರ್ದಾಗಿತ್ತು ಕಾಂಗ್ರೆಸ್ ಅಲ್ಲಿ ಕೆಲವು ಮುಖಂಡರಿಗೆ. ಖಾಲಿ ಅವ್ರನ್ನ ಬೆಂಗಳೂರಿಗೆ ಕರ್ಕೊಂಡು ನಿನ್ಗಿಷ್ಟು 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 ಅಂತ ಕಳ್ಸ್ಕೊಟ್ಟಿದ್ರೆ ಪ್ರದೀಪ್ ಈಶ್ವರ್ ತುಂಬಾ ಒಳ್ಳೆಯವನಾಗೋನು. ಪ್ರದೀಪ್ ಈಶ್ವರ್ ನೀವು ಏಳಿಗೆ ಆಗ್ತಾ ಇಲ್ವೇ? ಯಾಕೆ ಸ್ವಾಮಿ? ಮಂಚನಹಳ್ಳಿಗೆ ಒಬ್ರೇನ ನಾಯಕರು, ಮಂಚನಬಾಲ್ಗೆ ಒಬ್ರೇನ ನಾಯಕರು, ಮಂಡಿಕಲ್ಗೆ ಒಬ್ರೇನ ನಾಯಕರು? ಪ್ರತಿಯೊಬ್ಬ ಸಣ್ಣ ಕಾರ್ಯಕರ್ತನು ಇವತ್ತು ಮುಖಂಡನಾಗಿ ನೋಡ್ತಾ ಇದ್ದಾರೆ. ಇದೇ ಪ್ರದೀಪ್ ಈಶ್ವರ್ ಬಂದು ತನ್ನ ಚಾತುರ್ಯದಿಂದ ಕಾಂಗ್ರೆಸ್ ಮುಖಂಡರು ಕಾರ್ಯಕರ್ತರು, ಬಿಜೆಪಿ ಮುಖಂಡರು ಕಾರ್ಯಕರ್ತರು, ಜೆ ಡಿ ಎಸ್ ಮುಖಂಡರು ಕಾರ್ಯಕರ್ತರು ಎಲ್ಲರ ಮನೆಗೆ ಹೋಗಿ ಪಾದ ಸ್ಪರ್ಶ ಮಾಡಿ ಭಿಕ್ಷೆ ಬೇಡಿ ಅವರು ಹಾಕಿರೋ ಮತದಿಂದ ಇವತ್ತು ಶಾಸಕರಾಗಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಐದು ಜನ ಆಕಾಂಕ್ಷಿಗಳಾಗಿದ್ರು, ಆರನೇವರು ಒಬ್ರಾದ್ರು, ಏಳನೇವರು ಒಬ್ರಾದ್ರು. ಇನ್ನೂ ಹತ್ತು ಜನ ಬಂದಿದ್ರು ಸುಧಾಕರ್ನ ಬಗ್ಸಕ್ ಆಗ್ತಾ ಇರ್ಲಿಲ್ಲ. ಇದೇ ಪ್ರದೀಪ್ ಈಶ್ವರ್ ಬಂದು ತನ್ನ ಚಾತುರ್ಯದಿಂದ ಕಾಂಗ್ರೆಸ್ ಮುಖಂಡರು ಕಾರ್ಯಕರ್ತರು, ಬಿಜೆಪಿ ಮುಖಂಡರು ಕಾರ್ಯಕರ್ತರು, ಜೆ ಡಿ ಎಸ್ ಮುಖಂಡರು ಕಾರ್ಯಕರ್ತರು ಎಲ್ಲರ ಮನೆಗೆ ಹೋಗಿ ಪಾದ ಸ್ಪರ್ಶ ಮಾಡಿ ಭಿಕ್ಷೆ ಬೇಡಿ ಅವರು ಹಾಕಿರೋ ಮತದಿಂದ ಇವತ್ತು ಶಾಸಕರಾಗಿದ್ದಾರೆ. ಕೆಲವೇ ಕೆಲವು ಮುಖಂಡರು ಕೆಲವೇ ಕೆಲವು ಮುಖಂಡರು ಏನ್ ಮಾಡ್ತಾ ಇದ್ರು ಅಂದ್ರೆ ಸದಾಶಿವನಗರ ಬೈಟು ಕಾಪಿ ಹತ್ರ ಬರೋದು, ಕೂತ್ಕೊಳ್ಳೋದು, ಸರ್ ಅವ್ರು ಬಂದಿದಾರ ಬರ್ತೀರಾ ಅಂತ ಕರೆಯೋದು, ಮತ್ತೆ ಗೋವಾಗ್ ಹೋಗೋದು. ಇವತ್ತು ಪ್ರದೀಪ್ ಈಶ್ವರ್ ಬಂದಿದಾರಲ್ಲ, ಒಬ್ಬ ಅಹಿಂದ ವರ್ಗದ ಹುಡುಗ ನಲವತ್ತೈದು ವರ್ಷದ ಮೇಲೆ ಬಂದಿದ್ದಾನೆ ಅಂದ್ರೆ ನೀವು ಸಹಿಸ್ಕೊಳಕ್ ಆಗ್ತಾ ಇಲ್ಲ ಸ್ವಾಮಿ. ಯಾಕೆ ಸ್ವಾಮಿ ನೀವು ಸಹಿಸ್ಕೊಳಕ್ ಆಗ್ತಾ ಇಲ್ಲ? ಇವತ್ತು ಅಂಬ ಆಂಬುಲೆನ್ಸ್ ಕೊಟ್ಟವ್ರ, ಯಾರು ಕೊಟ್ಟವ್ರ? ಬಡವ್ರಿಗೋಸ್ಕರ ಕೊಟ್ಟವ್ರ. ಆಟೋ ಡ್ರೈವರ್ ಮಕ್ಕಳಿಗೆ ಐದೈದು ಸಾವಿರ ರೂಪಾಯಿ ಕೊಡ್ತಾವ್ರ, ಯಾರು ಕೊಡ್ತಾರ? ಬಡ ಮಕ್ಕಳು ಕೊಡ್ತಾರೆ. ಇದು ಮಾಡ್ತಾ ಇರೋ ತಪ್ಪ. ಸ್ಕಾಲರ್ಶಿಪ್ ಕೊಡ್ತಾ ಇರೋ ತಪ್ಪ. ಮತ್ತೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹೆಣ್ಣು ಮಕ್ಕಳಿಗೆ ಮ ಪ್ರತಿಯೊಂದು ಮನೆಗೂ ಕೊಡ್ತಾವ್ರ, ಅತ್ತಪ್ಪ. ಮತ್ತೆ ಅಧಿಕಾರಿಗಳನ್ನ ಕರ್ಕೊಂಡೋಗಿ ಕೆ ಎಸ್ ಅಧಿಕಾರಿಗಳನ್ನ ಅಶ್ವತ್ಥ ಕಟ್ಟೆ ಕೆಳಗಡೆ ಚಾಪೆ ಹಾಕಿ ಕುಂಡ್ರಿಸಿ ನ್ಯಾಯ ಕೊಡ್ತಾ ಇದಾರಲ್ಲ ಬಡವ್ರಿಗೆ, ಇತ್ತಪ್ಪ. ಬಡವ್ರನ್ನ ಮೀಟ್ ಮಾಡಬಾರ್ದಾಗಿತ್ತು ಕಾಂಗ್ರೆಸ್ ಅಲ್ಲಿ ಕೆಲವು ಮುಖಂಡರಿಗೆ. ಖಾಲಿ ಅವ್ರನ್ನ ಬೆಂಗಳೂರಿಗೆ ಕರ್ಕೊಂಡು ನಿನ್ಗಿಷ್ಟು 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 ಅಂತ ಕಳ್ಸ್ಕೊಟ್ಟಿದ್ರೆ ಪ್ರದೀಪ್ ಈಶ್ವರ್ ತುಂಬಾ ಒಳ್ಳೆಯವನಾಗೋನು. ಪ್ರದೀಪ್ ಈಶ್ವರ್ ಹಂಗ್ ಮಾಡೋನಲ್ಲ.
ಪ್ರದೀಪ್ ಈಶ್ವರ್ ಹುಟ್ಟಿದ್ದು ಬಡವರಿಗೋಸ್ಕರ, ಆ ಆಶೀರ್ವಾದ ಮಾಡಿದ್ದು ಭೋಗನಂದೀಶ್ವರ. ಚಕ್ರ ಕಟ್ತಾಯ್ತಲ್ಲ, ಅದೇ ನಮ್ಮ ಪ್ರದೀಪ್ ಈಶ್ವರ್ಗೆ ವರದಾನ. ಕೈವಾಸಯ್ಯ ಅನುಗ್ರಹ, ನಡೆದಾಡುವ ಶಿವಕುಮಾರ್ ಸ್ವಾಮೀಜಿ ಆಶೀರ್ವಾದ, B R Ambedkar, doctor B R Ambedkar ಅವರ ಸಂವಿಧಾನನೇ ಪಾಲನೆ ಮಾಡ್ತಾ ಇದ್ದಾರೆ. ಇದೆಲ್ಲ ಮಾಡ್ತಾ ಇರೋದು ಪ್ರದೀಪ್ ಈಶ್ವರ್. ನೀವು ಏಳಿಗೆ ಆಗ್ತಾ ಇಲ್ವೇ? ಯಾಕೆ ಸ್ವಾಮಿ? ಮಂಚನಹಳ್ಳಿಗೆ ಒಬ್ರೇನ ನಾಯಕರು, ಮಂಚನಬಾಲ್ಗೆ ಒಬ್ರೇನ ನಾಯಕರು, ಮಂಡಿಕಲ್ಗೆ ಒಬ್ರೇನ ನಾಯಕರು? ಪ್ರತಿಯೊಬ್ಬ ಸಣ್ಣ ಕಾರ್ಯಕರ್ತನು ಇವತ್ತು ಮುಖಂಡನಾಗಿ ನೋಡ್ತಾ ಇದ್ದಾರೆ ಪ್ರದೀಪ್ ಈಶ್ವರರು. ಈ ಪ್ರದೀಪ್ ಈಶ್ವರರು ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ನಾವು ಆದಷ್ಟು ಉಳಿಸ್ಕೊಳ್ಳೋಣ. ಉಳಿಸ್ಕೊಂಡು ಅವ್ರಿಗೆ ಒಳ್ಳೆ ಉನ್ನತ ಸ್ಥಾನ, ಸಚಿವನ ಸ್ಥಾನ ನಮ್ಮೆಲ್ಲರ ಕೈ ಜೋಡಿಸಿ ಅವ್ರಿಗೆ ಗಿಟ್ಸ್ಕೊಡೋಣ. ಯಾಕಂತ ಹೇಳಿದ್ರೆ ಇನ್ನೂರ ಇಪ್ಪತ್ತ ನಾಲ್ಕು ಕ್ಷೇತ್ರದಲ್ಲಿ ಇದೇ ಮೊದಲನೇ ಬಾರಿ ಪ್ರದೀಪ್ ಈಶ್ವರ್ ಮಾಡ್ತಾ ಇರೋದು. ಜರ್ಮನಿಯಲ್ಲಿ ನನ್ನ ಬಾಮೈದ ಇದ್ದಾನೆ, ಹೇಳ್ತಾನೆ, "ಭವ, ನಿಮ್ ಪ್ರದೀಪ್ ಈಶ್ವರ್ ಏನ್ ಭವ ಹಿಂಗ್ ಮಾಡ್ತಾ ಇದ್ದಾನೆ" ಅಂತಾರೆ. ಅದಕ್ಕೆ ನಾನು ಹೇಳ್ತೀನಿ, ದಯವಿಟ್ಟು ಪ್ರತಿಯೊಬ್ಬರು ಅನ್ಯ ಭಾವನೆ ಭಾವಿಸ್ತೀರ ಶ್ರಮ ಪಡೋಣ, ಕಷ್ಟ ಪಡೋಣ. ನಮಗೆ ಪ್ರತಿಫಲ ಎಲ್ಲೋ ಒಂದು ಜಾಗದಲ್ಲಿ ಅಡಗಿರುತ್ತೆ. ಇರುವೆ ಇರುವೆ ಇರುತ್ತಲ್ಲ, ದೇವ್ರು ಇರುವೆ, ಆ ಬೊಕ್ಕೆಲ್ಲ ಅಡಗಿರುತ್ತೆ ಸತ್ಯ. ಆ ಸತ್ಯ ಹೊರಗಡೆ ಬರೋವರೆಗೂ ನಾವು ಕಷ್ಟ ಪಡೋಣ, ಪ್ರದೀಪ್ ಈಶ್ವರನ ಹಿಂದೆ ಇರೋಣ. ಒಂದು ಕೈ ಎತ್ತಿದ್ರೆ ಚಪ್ಪಾಳೆ ತಟ್ಟಕ್ಕಾಗಲ್ಲ, ಎರಡು ಕೈ ಹೊಡೆದ್ರೆ ಚಪ್ಪಾಳೆ ತಟ್ಟಕ್ಕಾಗಲ್ಲ.